ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ವಿರಕ್ತ ಮಠದ ಸಂಡೂರು ಸ್ವಾಮಿಗಳೇ ಹಾಗೂ ಎಲ್ಲ ಗಣ್ಯಮಾನ್ಯರೇ ಹಾಗೂ ರೈತಾಪಿ ಬಂಧುಗಳೇ, ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಈಗ ನನ್ನ ಅನಿಸಿಕೆ ಹಂಚ್ಕೋಬೇಕು ಅಂತಂದ್ರು ಭಾಳ ಖುಷಿ ಆಗ್ತಾ ಇದೆ. ಇಲ್ಲಿ ರೈತರ ಬೆನ್ನೆಲುಬು ನಮ್ಮ ದೇಶದ ಬೆನ್ನೆಲುಬು ಯಾವುದು ಅಂತ ಹೇಳಿದರು. ನಮ್ಮ ಬೆನ್ನೆಲುಬು ಯಾವುದು ಅಂತ ನಾವು ನೋಡ್ಕೋಬೇಕು ಅಂತ ನನಗೆ ಅನಿಸ್ತಾ ಇದೆ. ನಮ್ಮ ಬೆನ್ನೆಲುಬು ಯಾವುದು, ನಾವು ಗಟ್ಟಿಯಾಗಿರ್ಲಿಕ್ಕೆ ಯಾವುದು ಬೆನ್ನೆಲುಬು ಅಂತ. ಈಗ ನಾನು ಪ್ರಥಮದಲ್ಲೇ ಕಪಿತ್ತ ಜಂಬೂ ಫಲಸಾರ ಭಕ್ಷಿತಂ ಅಂತ ಗಣಪತಿ ಶ್ಲೋಕ ಹೇಳಿದೆ. ಕಪಿತ್ತ ಅಂತಂದ್ರೆ ಬೇಲ್ದಣ್ಣು. ಕಾಣಿಸ್ತತಿದು, ಇದೇ ಬೇಲ್ದಣ್ಣು ಕಪಿತ್ತ ಗಣಪತಿಗೆ ಬಹಳ ಪ್ರಿಯ. ಜಂಬು ಅಂದ್ರೆ ಈಗ ಸೀಸನ್ ಇಲ್ಲ, ನೇರಳೆ ಹಣ್ಣು. ಇವೆರಡು ಸೇರಿ ನೈವೇದ್ಯ ಹಿಡಿಯೋದು ಯಾರಿಗಪ್ಪ ಅಂದ್ರೆ ಗಣಪತಿಗೆ. ಕಪಿತ್ತ ಜಂಬು ಫಲಸಾರ ಭಕ್ಷಿತಂ ಅಂತ ಹೇಳ್ತೀವಿ. ಇವೆರಡರಲ್ಲಿ ಏನಿದೆ ಅಂತಂತಂದ್ರೆ ಇವತ್ತಿಗೆ ಅತಿ ಮಹತ್ವವಾದ ಶಕ್ತಿ ಇದೆ. ಏನಪ್ಪಾ ಅಂದ್ರೆ ಬೇಲದಲ್ಲಿ ಪೆಕ್ಟಿನ್ ಅನ್ನೋ ರಾಸಾಯನಿಕ ಇದೆ, ಹೃದಯ ರಕ್ತನಾಳ ಶುದ್ಧಿ ಮಾಡುತ್ತೆ, ರೈಬೋಫ್ಲೇವಿನ್ B2 vitamin ಇದೆ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ತತೆ, ತಂಪು ಕಾರಕ, ನಂಜುಹರ, ಪಿತ್ತಹರ, ಕ್ಯಾನ್ಸರ್ಗೂ ಒಳ್ಳೇದು, ಬಿಪಿಗೂ ಒಳ್ಳೇದು, ಅದ್ಭುತ ಔಷಧಿಗಳ ಭಂಡಾರ. ಹೀಟಿದ್ರೆ ಕಮ್ಮಿ ಮಾಡ್ತತೆ, ರಕ್ತಹೀನತೆ ಕಡಿಮೆ ಮಾಡ್ತತೆ. ಇಷ್ಟೆಲ್ಲ ಔಷಧಿ ಗುಣ ಇರೋದಕ್ಕೆ ಇದನ್ನ ಇಂಗ್ಲಿಷ್ನಲ್ಲಿ ವುಡ್ ಆಪಲ್ ಅಂತಾರೆ. ಆಪಲ್ ಅಂತ ಬರುತ್ತೆ ಶಬ್ದ, ವುಡ್ ಆಪಲ್ ಅಂತ. ಅದೇ ನಮಗೆ ಕಾಶ್ಮೀರದ ಆಪಲ್ ಬಂದ್ಬಿಟ್ಟು ಈ ಆಪಲ್ ಏನಾಗ್ಬಿಟ್ಟತೆ, ಕಾಡಿಗೆ ಹೋಗ್ಬಿಟ್ಟಿದೆ. ಅದನ್ನೇನು ಮಾಡಬೇಕಾಗಿದೆ ಅಂತಂದ್ರೆ ನಾಡಿಗೆ ಇಳಿಸಬೇಕಾಗಿದೆ. ಯಾಕಂದ್ರೆ ಇವತ್ತೆಲ್ಲ ಹೃದ್ರೋಗ. ಇಲ್ಲಿಂದ ಬಳ್ಳಾರಿಯಿಂದ ಮಣಿಪಾಲಿಗೆ ಬಸ್ ಹೊಂಟದವೆ, ಸೊಂಡೂರಿಂದ ಹೊಂಟದವೆ, ಹರಪನಹಳ್ಳಿಯಿಂದ ಹೊಂಟದವೆ. ಎಲ್ಲಿಗೆ ಹೋಗ್ತಾ ಇದಾವೆ ಬಸ್ಗಳು? ಎಲ್ಲ ಬಟೆಂಡೋ ಎಕ್ಸ್ಪ್ರೆಸ್ ಕತೆ ಕೇಳ್ತಾ ಇದೀವಿ ಪಂಜಾಬ್ನಲ್ಲಿ, ಕ್ಯಾನ್ಸರ್ ಎಕ್ಸ್ಪ್ರೆಸ್ ಕತೆ. ನಮ್ಮ ಎಕ್ಸ್ಪ್ರೆಸ್ ಯಾವ್ದಾಗಿದೆ ಅಂತಂದ್ರೆ ಕಾಯಿಲೆಯನ್ನು ಹೊತ್ಕೊಂಡು ಹೋಗ್ತಕ್ಕಂಥ ಬಸ್ಗಳು ಆಗಿಬಿಡ್ತವೆ. ಇವಕ್ಕೆಲ್ಲ ನಾವು ಸ್ವಲ್ಪ ಕಡಿವಾಣ ಹಾಕಬೇಕು. ನಾವು ಆರೋಗ್ಯವಂತರು ಇರಬೇಕಂದ್ರೆ ನಮ್ಮ ಆಹಾರ ಔಷಧೀಯ ಆಹಾರ ಆಗಬೇಕು. ಆಹಾರ ನಮಗೆ ದಕ್ಕಬೇಕು. ದಕ್ಕಬೇಕು ಅಂತಂದ್ರೆ ಇದನ್ನು ಮೈನರ್ ಫ್ರೂಟ್ ಅಂತ ಇಲಾಖೆಯವರು ಮೈನರ್ ಮಾಡಿಬಿಡ್ತಾರೆ. ಇದು ಮೇಜರ್ ಫ್ರೂಟ್ ಆಗಬೇಕು. ಅಂದ್ರೆ ಏನಾಗಬೇಕಾಗಿದೆ ಅಂತಂದ್ರೆ ಮೇಜರ್ ಫ್ರೂಟ್ ಅಂದ್ರೆ ಈಗ ದಾಳಿಂಬೆ ಹೆಂಗ್ ಬಂದಿದೆ ಹಾಗೆ ಇದನ್ನ ನಾನು ಮಾತಾಡಬಾರ್ದು, ದೊಡ್ಡರು ಮಾತಾಡಬೇಕು. ಈ ವಿಷಯ ನಾನು ಮಾತಾಡೋ ವಿಷಯ ದೊಡ್ಡರು ಮಾತಾಡಬೇಕು. ಯಾಕಂತಂದ್ರೆ ಇವತ್ತು ರೈತರಿಗೆ ಬೆನ್ನೆಲುಬು ಆಗ್ತಕ್ಕಂಥವು ಯಾವಪ್ಪ ಅಂತಂದ್ರೆ ಮರಗಳು. ನಾನು ರೈತರ ಬೆನ್ನೆಲುಬು ಆಗ್ತಕ್ಕಂಥ ವಿಷಯದ ಕಡೆಗೆ ಬರ್ತಾ ಇದ್ದೀನಿ. ರೈತರಿಗೆ ಬೆನ್ನೆಲುಬು ಯಾವ್ದಪ್ಪ ಅಂದ್ರೆ ಮರ. ಮರ ಹಾಕಿದ್ರೆ ಮರ ಹಾಕ್ತಿವಿ, ಗಿಡ ಹಾಕಿದ್ರೆ ಗಿಡ ಹಾಕ್ತಿವಿ. ಅಗ್ರಿಕಲ್ಚರ್ ಮಾಡಿದ್ರೆ ಜೀವನ ಮಾಡೋದು ಕಷ್ಟ.
ಯಾಕಂದ್ರೆ ಮರ ಗೊಬ್ಬರ ಕೇಳಲ್ಲ, ಔಷಧಿ ಕೇಳಲ್ಲ, ನೀರ್ ಕೇಳಲ್ಲ, ಮಳೆ ಉಳಿತತೆ ಬೆಳೀತತೆ. ಈ ರೀತಿ ಕಾಡು ಜಾತಿಯ ಮರಗಳು ನಾಡಿಗೆ ಮೇಳೈಸಬೇಕು ಅಂತಕ್ಕಂಥವನು ನಾನು. ಅದೇ ರೀತಿ ನಾನು ಸೌಳು ಭೂಮಿ, ಕರಳು ಭೂಮಿಯಲ್ಲಿ 30 ಮರಗಳು ನನಗೆ 1.5 ಲಕ್ಷ ಆದಾಯ ಕೊಡ್ತಾವೆ ವರ್ಷಕ್ಕೆ, ಬರೇ 30 ಮರ. ಇದಕ್ಕೆ ಮಳೆ ನೀರೇ ಗತಿ. ನಾನು ಎಂಥವನು ಅಂತಂತಂದ್ರೆ ಇಲ್ಲಿ ಹೇಳಿದ್ರು ತುಂಗಭದ್ರಾ ಡ್ಯಾಮು ನೀರು ಸಂಪತ್ತು ಅಂತ. ನನಗೆ ಅದಿಲ್ಲ. ನಮ್ಮ ತಾಲೂಕಿನಲ್ಲಿ ಯಾವುದೇ ಇದು ಚಾನಲ್ ಇಲ್ಲ, ಯಾವುದೇ ಕಾಲುವೆ ಇಲ್ಲ. ಮಳೆ ನೀರಿಗೆ ಭದ್ರವಾಗಿ ಬದುಕುವ ಕಲೆ ಕಲಿಬೇಕು ನಾವು ರೈತರು. ಆ ಮಳೆ ನೀರಿಗೆ ಅಂತಾರೆ ಈ ವರ್ಷನೂ ಮಳೆಗೆ ನನಗೆ ಬರನೇ ಗೊತ್ತಿಲ್ಲ, ಎಲ್ಲರೂ ಬರ ಬರ. ನಮ್ಮ ಇಲಾಖೆಯವರು 90% ಬರ ಘೋಷಣೆ ಆಗಿದೆ ನಮ್ಮ ತಾಲೂಕು. ಎಲ್ಲ ಬೆಳೆಗಳು ಸತ್ತೋಗಿದಾವೆ. ಬೆಳೆಗಳು ಸಾಯುತ್ತವೆ ವಿನಃ ಗಿಡ ಮರಗಳು ಸಾಯುವುದಿಲ್ಲ. ಯಾವ ಕಾಡಿನಲ್ಲಿ ಗಿಡ ಮರಗಳು ಸತ್ತಿಲ್ಲ. ಕಾಡಿನಲ್ಲಿರ್ತಕ್ಕಂಥ ಮರಗಳನ್ನ ನಾಡಿಗೆ ಮೇಳೈಸಿ ಅಲ್ಲಿ ಶಕ್ತಿ ಜಾಸ್ತಿ ಆಗುತ್ತೆ, ರೈತರಿಗೆ ಶಕ್ತಿ, ವೆಚ್ಚ ಜಾಸ್ತಿ ಆಗುತ್ತೆ. ರೈತ ಮಾಡುವಿಕೆಯಿಂದ ಮಾಡದಿರುವ ಕಡೆಗೆ ಹೋದ್ರೆ ಮಾತ್ರ ಅವನು ಯೋಗ್ಯ ಆಗಬಲ್ಲ. ಅಂದ್ರೆ ಇಲ್ಲಿ ಮಾಡುವಿಕೆ ಕಡಿಮೆ ಆಗಬೇಕು. ನಾವು ಇಲ್ಲೇವರೆಗೂ ಕಲ್ತ್ಕೊಂಡಿರೋದೇನಂದ್ರೆ ಬರೇ ಮಾಡುವಿಕೆ ತಂತ್ರಗಳು, ಆ ಗೊಬ್ಬರ ಹಾಕು, ಔಷಧಿ ಹಾಕು, ನೀರು ಕಟ್ಟು, ಇದು ಒಂದು ಯೋಗ. ರೈತರ ಇದು ಕೃಷಿ ಅನ್ನೋದು ಒಂದು ಯೋಗ. ಆ ಯೋಗ ಭೂಮಿ ನಮ್ಗೆ ನಮ್ದು ಯಾವ್ದು ಮೈದಾನಪ್ಪ ಅಂತಂದ್ರೆ ನಮ್ಮ ಕಾರ್ಯಕ್ಷೇತ್ರನೇ ಮೈದಾನ. ಅದರಲ್ಲಿ ನಾವು ಆಟ ಆಡ ಕಲಿಬೇಕು, ಆನಂದವಾಗಿ ಭೂಮಿ ಜೊತೆಗೆ ಇರ್ತಕ್ಕಂಥದ್ದು ಕಲಿಬೇಕು. ಅವಾಗ ನಮಗೆ ಆನಂದ, ಬ್ರಹ್ಮಾನಂದ. ಮಾಡುವುದರಿಂದ ಮಾಡದಿರುವ ಕಡೆಗೆ ಹೋಗ್ಬೇಕು ಅಂತಂದ್ರೆ ಏನೂ ಇಲ್ಲದೆ ಮಾಡುವ ಕೃಷಿ ಕಲೆ ನಮಗೆ ಬೇಕಾಗಿದೆ. ನಮಗೆ ಔಷಧಿಗಳು ಬೇಕಾಗಿಲ್ಲ, ಗೊಬ್ಬರಗಳು ಬೇಕಾಗಿಲ್ಲ. ನಮಗೇನು ಪರಮಾತ್ಮನ ದಯ, ಮಳೆ ಎಷ್ಟು ಬರ್ತೋ ಅಷ್ಟರಲ್ಲೇ ಜೀವನ ಮಾಡ್ತಕ್ಕಂಥ ಕಲೆ ರೈತರು ರೂಢಿಸಬೇಕಾಗಿದೆ. ಇವಾಗೆಲ್ಲ ಅಂತರ್ಜಲ ಖಾಲಿ ಆಯ್ತು. ನಿಮಗಂತೂ ಡ್ಯಾಮ್ ನೀರಿದೆ, ನಮಗೇನಿದೆ? ಅದಕ್ಕಾಗಿ ಈ ಒಂದು ದಿಕ್ಕು ಕೃಷಿಕನ ನಡೆ ಏನಾಗ್ಬೇಕಂದ್ರೆ ಮರದ ಕಡೆಗೆ ಆಗಬೇಕು. ಆಮೇಲೆ ಈ ಒಂದು ಯುರೋಪ್ನಲ್ಲಿ 4000 ಮರಗಳದಾವೆ, ಅಮೆರಿಕದಲ್ಲಿ 750 ಮರಗಳದಾವೆ ಒಬ್ಬ ವ್ಯಕ್ತಿಗೆ, ಚೀನಾದಲ್ಲಿ 250 ಮರಗಳಿದಾವೆ, ನಮ್ಮ ದೇಶದಲ್ಲಿ 28 ಮರಗಳಿದಾವೆ ವರ್ಷದಲ್ಲಿ. ಅದಕ್ಕಾಗಿ ನಾವ್ ಏನ್ ಮಾಡ್ಬೇಕಂದ್ರೆ ಮುಂದೆ ಹಸಿರಿನ ಕ್ರಾಂತಿ ಅಲ್ಲ, ಹಸಿವಿನ ಕ್ರಾಂತಿ ಅಲ್ಲ, ಉಸಿರಿನ ಕ್ರಾಂತಿ ಆಗ್ತಾ ಇದೆ. ಉಸಿರು ಬೇಕಾಗಿದೆ, ಪವಿತ್ರವಾಗಿರ್ತಕ್ಕಂಥ ಉಸಿರು ಕಳ್ಕೊಳ್ತಾ ಇದೀವಿ. ಅದಕ್ಕೆ ಕಾಡು ಜಾತಿ ಮರಗಳು ನಾಡಿಗೆ ಮೇಳೈಸೋದ್ರ ಮೂಲಕ ಕಾಡು ಸಂಪತ್ತನ್ನ ನಮ್ಮ ಹೊಲದಲ್ಲಿ ಸುಮಾರು 70% ನಾವೇ ಕಾಡು ಸೃಷ್ಟಿಸೋಣ, 30% ಬೆಳೆ ಮಾಡ್ಲಿಕ್ಕೆ ಇಟ್ಕೊಳ್ಳೋಣ. ಕಾಡಿನಾಗೂ ಹುಲ್ಲು ಬೆಳೀತತೆ, ಬೆಳೆಗಳೆಲ್ಲ ಹುಲ್ಲಿನ ಜಾತಿಯವು, ಅದರಲ್ಲೇ ಹುಲ್ಲು ಬೆಳೀತಕ್ಕಂಥ, ಅದರಲ್ಲೇ ಬೆಳೆ ಬೆಳೀತಕ್ಕಂಥ ಒಂದು ಪದ್ಧತಿಯನ್ನು ಅನುಸರಿಸೋಣ. ಬರಕ್ಕೆ ಶೆಡ್ಡು ಒಡೆದು ನಿಲ್ಲಬೇಕು ಅನ್ನುವ ಒಂದು ಚಿಂತನೆ ನನ್ನದು. ಇದ್ರ ಜೊತೆಗೆ ಮೌಲ್ಯವರ್ಧನೆಗಳನ್ನ ನಾವೇ ಮಾಡಬೇಕು. ಈಗ ನನ್ನ ಮನೆಯಲ್ಲಿ ಉತ್ಪತ್ತಿ ಮಾಡ್ತಕ್ಕಂಥ ಎಲ್ಲಾ ವಸ್ತುಗಳನ್ನ ನಾವು ಮೌಲ್ಯವರ್ಧನೆ ಮಾಡ್ತಾ ಇದೀವಿ. ನಾನು ಕತೆ ಹೇಳ್ತಾ ಇಲ್ಲ, ಆ ಕತೆ ನಾನು ಆಗಿನಂತ ಹೆಮ್ಮೆಯಿಂದ ನಿಮಗೆ ಹೇಳ್ತಾ ಇದ್ದೀನಿ. ನಾವೇನೇನು ಮಾಡಿವಿ ಅಂತ ಒಂದೊಂದೇ ತೋರಿಸೇ ಬಿಡ್ತೀನಿ.
ನಾವು ದನದ ದೇಶೀಯ ಆಕಳುಗಳು ಮಾಡಿದೀವಿ. ಅದರ ಹಾಲು ನಾನು ಏನ್ ಮಾಡಿದ್ದೀನಿ ಅಂತಂದ್ರೆ ಡೈರಿಗೆ ಹಾಲು ಹಾಕೋದಿಲ್ಲ. ಅದರಲ್ಲಿ ಮೆಮೊರಿ ಬೇಡ ಅಂತ ಮಾಡಿದ್ದೀನಿ. ಬೇಡದ ಹೆಸರು ಮೆಮೊರಿ ಬೇಡ. ಇದು ಮೆಮೊರಿ ಬೇಡ ಅಂತ. ಯಾಕೆ ಮೆಮೊರಿ ಬೇಡ ಅಂತ ಹೆಸರಿಟ್ಟೆ ಅಂತಂದ್ರೆ, ಬಿಸಿನೆಸ್ ಸಿಗರೇಟ್ ಅಂತಂದ್ರು. ಹುಬ್ಬಳ್ಳಿಗೆ ಹೋದೆ, ಕಲಿಸ್ಲಿಲ್ಲ. ಈ ಪೇಟೆಂಟ್ ಅಂತ ಬಂದ್ಬಿಟ್ಟು ಹೇಳ್ಕೊಡೋದೇ ಇಲ್ಲ. ಬಿಸಿನೆಸ್ ಸೀಕ್ರೆಟ್ ಒಬ್ಬರೇ ಉದ್ಧಾರ ಆಗಬೇಕು. ಹೀಗಾಗಿ ನನಗೆ ಹೇಳ್ಕೊಡ್ಲಿಲ್ಲ. ನಾನೇ ಬಂದೆ, ಒಂದು ತಿಂಗಳು ಸರ್ಕಸ್ ಮಾಡಿದೆ. ಇದಕ್ಕಂತ ದೇಶೀಯ ಆಕಳದ ಹಾಲು, ಸಾವಯವ ಬೆಲ್ಲ, ಕೊಬ್ಬರಿ ಹಾಲು ಹಾಕಿ ಒಂದು ಪೇಡ ಮಾಡಿದೆ. ಮೆಮೊರಿ ಪೇಡ ಅಂತ ಹೆಸರಿಟ್ಟಿನಿ. ನಮ್ಮ ಸಂಸ್ಥೆ ನನಗೆ ಮಾರುಕಟ್ಟೆ ಅವಕಾಶ ಬೆಂಗಳೂರಲ್ಲಿ ಮಾಡಿಕೊಟ್ಟಿದೆ. ತಿಂಗಳಿಗೆ 2 ಸಲ ಹೋಗ್ತೀನಿ, ಮಾರ್ಕೆಟ್ ಬಂದು ಜೀವನ ಮಾಡ್ತೀನಿ. ಬಡದ ನಾಡಿದ್ರು ಭದ್ರವಾಗಿ ಬದುಕ್ತಾ ಇದ್ದೀನಿ, ಪ್ರಕೃತಿ ಜೊತೆಗೆ ಇದ್ದೀನಿ. ಅದೇ ರೀತಿ ಹಾಲು ದಿನ ಕರಿಯಲ್ಲರಿ ಯಜಮಾನ್ರೆ, ಗಂಜಲ ದಿನ ಒಯ್ತವೆ. ಆ ದೇಶೀಯ ಆಕಳದ ಗಂಜಲನಾಗೆ ಬಟ್ಟಿ ಇಳಿಸಿ ಒಂದು ಅರ್ಕ ಅಂತ ಒಂದು ಔಷಧಿ ತಯಾರು ಮಾಡ್ತಾ ಇದ್ದೀನಿ. ಇದನ್ನ 200 ರೂಪಾಯಿ ಲೀಟ್ರು. ಹಾಲಿಗೆ ಬೆಲೆ ಇಲ್ಲ ರೀ, ಮೂತ್ರಕ್ಕೆ ಬೆಲೆ ಇದೆ. ಇದನ್ನ ನಾವು ರೈತರು, ಕೃಷಿಕರು, ಜಾಣರು ಕೃಷಿಗಿಳಿಬೇಕು. ದಡ್ರನ್ನೆಲ್ಲ ಕೃಷಿ ಬಿಟ್ವಿ, ಜಾಣರೆಲ್ಲ ಇಂಜಿನಿಯರು ಡಾಕ್ಟ್ರು, ಇಂಜಿನಿಯರು ಡಾಕ್ಟ್ರು ಮಾಡಿದ್ವಿ. ಆದ್ರೆ ಜಾಣರು ಕೃಷಿಗೆ ಇಳಿದಾಗ ಇಂಥ ತಂತ್ರಗಳೆಲ್ಲ ರೂಪಿಸ್ಬೋದು, ಇಂಥವನ್ನೆಲ್ಲ ಮಾಡ್ಬೋದು. ಅದೇ ರೀತಿ ಈ ಅರ್ಕ ಅಂತ ಒಂದು ಔಷಧಿ ಮಾಡಿದ್ವಿ, 200 ರೂಪಾಯಿ ಲೀಟರ್ ಮಾಡ್ತಾ ಇದೀವಿ. ಈ ನಮಗೆ ಜನಗಳಿಗೆ ಕೊಡಕ್ಕಾಗ್ತಾ ಇಲ್ಲ, ಅಷ್ಟೊಂದು ಖರ್ಚಾಗ್ತಾ ಇದೆ. ಯಾಕಪ್ಪ ಅಂದ್ರೆ ಇದು ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ತತೆ, ಅನೇಕ ಕಾಯಿಲೆಗಳು ಕಡಿಮೆ ಮಾಡ್ತದೆ. ಒಬ್ಬೊಬ್ಬರು ಬಂದು ಒಂದೊಂದು ಕತೆ ಹೇಳ್ತಾರೆ. ನನ್ನ ಥೈರಾಯ್ಡ್ ಕಡಿಮೆ ಆತಂತ ಒಬ್ರು ಹೇಳ್ತಾರೆ, ಒಬ್ರು ಮೊಣಕಾಲು ನೋವು ಕಮ್ಮಿ ಆತಂತಾರೆ. ಏನಿಲ್ಲ, ಸರ್ವಸಂಜೀವಿ ಟೀ ಕಾಫಿ ಕುಡಿಯೋ ಬದಲು ಇದನ್ನು ಕುಡಿಬೋದು. ಇದೇ ರೀತಿ ಈ ಪವಿತ್ರ ಭಸ್ಮ ಅಂತ ಹೆಸರಿಟ್ಟಿದೀವಿ. ಇದು 100 ರೂಪಾಯಿಗೆ ಒಂದು ಕಮ್ಮಿ ಇಲ್ಲ ರೀ. ಯಾಕಂದ್ರೆ 2 ವಿಭೂತಿ ಹಾಕ್ಬೇಕಾ 20 ಕೆಜಿ ಸಗಣಿ ಖರ್ಚಾಗುತ್ತೆ. 20 ಕೆಜಿ ಸಗಣಿ ಉಳಿಸಿದ್ರೆ 4 ಕೆಜಿ ಒಣಗಿದ ಕುಳ್ಳಾಗುತ್ತೆ. ಅದು ಸುಟ್ರೆ 1 ಕೆಜಿ ಬೂದಿ ಆಗುತ್ತೆ. ಅದು ಸೋಸಿದ್ರೆ 2 ವಿಭೂತಿ ಆಗ್ತವೆ. ಯಾರು ಯಾಕೆ ಮಾರ್ಬೇಕು? ಆಮೇಲೆ ಇದು ಗೋಮೂತ್ರ ಹಾಕಿ ರುಬ್ಬಿ ಔಷಧಿ ಗುಣ ಜಾಸ್ತಿ ಮಾಡ್ತೀವಿ. ಇದನ್ನ ಹಚ್ಕೊಂಡವ್ರಿಗೆಲ್ಲ ಈ ಯಾವ್ದೋ ಇದು ಏನೋ ಹಚ್ಕೊಂತಾರಲ್ಲಪ್ಪ, ಅದೇನು ಬೇಕಾಗಿಲ್ಲ, ಅದಕ್ಕಿಂತ ಚೆನ್ನಾಗಿ ಇದು ಕೆಲಸ ಮಾಡುತ್ತೆ. ಚರ್ಮ ರೋಗ ಕಳೀತತೆ, ಎಲ್ಲ ಬಹಳ ಚೆನ್ನಾಗಾಗುತ್ತೆ. ಮೈ ತಿಂಡಿ, ಚರ್ಮ ರೋಗ, ಅನೇಕ ಗುಣ ಉಪಯೋಗದವಂತ ಇದನ್ನು ಹಚ್ಕೊಂಡರೆ ಹೇಳಿದ ಮಾತು, ನಾನು ಹೇಳಿದ ಮಾತಲ್ಲ. ಈ ರೀತಿ ನಮ್ಮ ಬದುಕನ್ನ ಕಟ್ಟಿಕೊಳ್ಳಿ ತರದೇ ಇದ್ದಾಗ ಏನು ತರುವುದು ಬೇಕಾಗಿಲ್ಲ ಕೃಷಿಗೆ. ತರುವುದನ್ನು ಯಾವಾಗ ಕಲಿತ್ವೋ ನಮ್ಮ ಕೃಷಿ, ನಮ್ಮ ಜೋಬೆಲ್ಲ ಖಾಲಿ ಆಯ್ತು, ನಾವು ದಿವಾಳಿ ಆದ್ವಿ, ಸಾಲಗಾರ ಆದ್ವಿ, ಉರ್ಲಕ್ಕಿದ್ವಿ. ಹಿಂದಿನ ಒಂದು ಕೃಷಿ ಪದ್ಧತಿ ಹೇಗಿತ್ತಪ್ಪ ಅಂದ್ರೆ, ರೈತ ಯೋಗಿ ಅಂತ ಬರೆದ್ರು ಯಾರು? ಕುವೆಂಪುರವರು, ನೇಗಿಲ ಯೋಗಿ ಅಂತ. ಯಾಕೆ ಬರೆದ್ರಪ್ಪ ಅಂದ್ರೆ ಅವತ್ತೇನು ತಗೊಂತಿದ್ದಿಲ್ಲ. ಅವರ ಪದ್ಯ ಬರೆದಾಗ ರೈತ ಏನು ತಗೊಂತಿದ್ದಿಲ್ಲ, ಗೌರ್ಮೆಂಟ್ ಗೊಬ್ಬರ ಗೊತ್ತಿದ್ದಿಲ್ಲ. ಈಗೇನಾಗೈತಪ್ಪ ಅಂದ್ರೆ ಎಲ್ಲದೂ ಕೊಂಡ್ಕೊಂಬಲ್ಲ. ಅವ ಯೋಗಿ ಹೋಗ್ಬಿಟ್ಟು ಜೋಗಿ ಆಗಿದ್ವಿ ಕೇಳಕ್ಕಂತ. ಇವರು ಇವ್ರ ಸಂಸದರ ಶಾಸಕರು ಮಾತಾಡಿದ್ರು, ರೈತ ಕೊಡುವಂತನಾಗಬೇಕು ಅಂತ. ಹಿಂದೆ ಕೊಟ್ಟವನೇ ಈಗೂ ಕೊಡ್ತಾ ಇದ್ದಾನೆ, ಅನ್ನ ಕೊಡೋಣ ಅವನೇ. ಆದ್ರೆ ಸಾಲ ಕೊಡೋಣ ಆಗಬೇಕಪ್ಪ ಅಂದ್ರೆ ಇವು ತರುವುದನ್ನು ಬಿಡಬೇಕು. ತರುವುದನ್ನು ಬಿಟ್ಟಾಗ ಹೆಚ್ಚಾಗುತ್ತದೆ. ಈ ರೀತಿ ನಮ್ಮ ಸ್ವರ್ಗವನ್ನು ನಾವೇ ಸೃಷ್ಟಿ ಮಾಡ್ಕೊಂಬ್ಲಿಕ್ಕೆ ನಮ್ಮ ಹೊಲದ ಮುಕ್ಕಾಲು ಭಾಗವನ್ನು ಗಿಡ ಮರಗಳಿಗೆ, ಆಯಾ ಪ್ರದೇಶದ ಗಿಡ ಮರಗಳಿಗೆ ಕವಳೆ ಗಿಡ ಹಾಕಬಹುದು. ಕಾಡು ಕವಳೆ ಹಣ್ಣು ಒಳ್ಳೆ ಔಷಧಿ. ಈ ರೀತಿ ಅನೇಕ ಗಿಡಗಳು, ಸಿಹಿ ಹುಣಸೆ ಹಣ್ಣಿನ ಗಿಡ ಹಾಕಬಹುದು. ಇವ್ಯಾವ ಮಳೆಗೆ ಬದುಕ್ತವ್ರಿ. ಸೀತಾಫಲ ನಮ್ಮಲ್ಲಿ ಕಾಡಿನಲ್ಲಿದೆ ಬೇಕಾದಷ್ಟು. ನಾಡಿಗಿಳಿಸ್ತಕ್ಕಂಥ ವ್ಯವಸ್ಥೆ ನಮ್ಮ ಕೈಲಿ ಆಗೇ ಇಲ್ಲ. ಒಬ್ಬ ಹುಡುಗ ಗುಡೆಗೊಂಡೆಗೆ ಮಾರುತಿ ಅಂತ ಹೇಳಿದೆ, ಆ ಹುಡುಗ ಈ ವರ್ಷ ಸೀತಾಫಲ ಹಾಕಿದಾನೆ, 80,000 ರೂಪಾಯಿ ರೊಕ್ಕ ಮುಕ್ಕಾಲು ಎಕರೆಗೆ ಆಗೈತ್ರಿ. ಅಲ್ಲೆಲ್ಲ ಫಲ ಅವಂದ 80,000. ಯಾಕೆ ನಾವು ಇವನ್ನೆಲ್ಲ ಕಾಡನ್ನ ನೋಡ್ತಾ ಇದ್ದೀವಿ? ಅಡವಿ ಅಡತಾಯಿ ಮನೆ ಮಲತಾಯಿ ಅಂತ ಅಂತೀವಿ. ಅಡವಿನ ನೋಡ್ತಾ ಇಲ್ಲ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ನ ಒಪ್ಕೊಂತ ಇಲ್ಲ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ನ ನಾವು ಸೇರಿಸ್ತಾನೆ ಇಲ್ಲ. ಇಲ್ಲಿ ಬಂದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಇಲ್ಲ. ಆ ಫಾರೆಸ್ಟ್ ನಮಗೆ ಅದ್ಭುತ ಶಕ್ತಿ. ಆ ಶಕ್ತಿನ ಪಡೀಲಿಕ್ಕೆ ನೀವು ಕಾಡಿನ ಕಡೆ, ನಮ್ಮ ನಡೆ ಕಾಡಿನ ಕಡೆ, ಆರೋಗ್ಯದ ಕಡೆ, ಮರದ ಕಡೆ, ಗಿಡದ ಕಡೆ, ಪ್ರಕೃತಿ ಎಷ್ಟು ಮಳೆ ಬರ್ತದೋ ಅಷ್ಟರಲ್ಲೇ ಜೀವನ ಮಾಡುವ ಕಡೆ ಅದು ಬೇಕು ಅನ್ನುವುದನ್ನು ಬಿಟ್ಟು ಸಾಕು ಎನ್ನುವುದನ್ನು ಸೃಷ್ಟಿಸಿ ಇದರಲ್ಲಿ ನಡೆಯುವ ನಮ್ಮ ಸ್ಥಿತಿ ಸೃಷ್ಟಿ ಆಗಬೇಕು. ಇವಾಗ ನನಗೆ ಮರ ಕೃಷಿ ಮಾಡಿರೋದ್ರಿಂದ ಕೆಲಸ ಇಲ್ಲ, ದನ ಕಾಯ ಕೆಲಸ ಮಾಡ್ತೀನಿ. ಅಂದ್ರೆ ಆಕಳುಗಳು ಸಾಕೋದು, ಅದರಲ್ಲಿ ಗೋಮೂತ್ರ, ಆಮೇಲೆ ಹಾಲು, ಇವನ್ನೆಲ್ಲ ಆರಾಮಾಗಿ ಮಾಡ್ತೀವಿ, ಮೌಲ್ಯವರ್ಧನೆ ಮಾಡಿ ಲಾಭ ಮಾಡ್ತಾ ಇದೀವಿ. ಈ ಒಂದು ವಿಷಯಕ್ಕೆ ನನ್ನನ್ನು ಆಯ್ಕೆ ಮಾಡಿ ಇಲ್ಲಿ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಎಂತ ಸೂಪರ್ ಸ್ಟಾರ್ ರೈತ, ಆ ಸ್ಟಾರ್ ಎಲ್ಲರೂ ಸ್ಟಾರೇ ರೈತರು. ಈ ದಿಕ್ಕಿನಲ್ಲಿ ನಡೆಯಿರಿ, ನೀವು ಸ್ಟಾರ್ ಆಗ್ತೀರಿ, ಸ್ವತಂತ್ರ ಆಗ್ತೀರಿ. ಗುಲಾಮತ್ವದ ಕೃಷಿ ಬಿಡಿ, ಸ್ವತಂತ್ರದ ಕೃಷಿ ಬೆನ್ನತ್ತಿ ಕಾಡು ಕೃಷಿ ಪ್ರಾರಂಭಿಸಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ತೆ.
ವಿಜಯ ಕರ್ನಾಟಕ ಧನ್ಯವಾಯಿತು ತಮ್ಮ ಮಾತುಗಳನ್ನ ಕೇಳಿ. ಯಾಕಂತಂದ್ರ ಒಬ್ಬ ಅನ್ನದಾತನ ಅಂತರಾಳದ ನುಡಿಗಳಿವು. ಅಂತ ಅಂತರಾಳದ ನುಡಿಗಳನ್ನ ಕೇಳಿದಂತ ನಾವೇ ಧನ್ಯರು ಅಂತ ಹೇಳ್ತಾ ಇದ್ದೀನಿ. ಶ್ರೀ ಎಸ್.ವಿ. ಸಜ್ಜನ್ ಹುಲಿಕೆರೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.